ಲೈನ್ ಹತ್ತಿರದಲ್ಲಿ ಅಂಕದ ಹೊರಭಾಗದಲ್ಲಿ ಬೋನಸ್ ಪ್ಲಸ್ ಒಂದು ಅಂಕವನ್ನು ನೀಡಲಾಗ್ತಾ ಇದೆ.
ಎಷ್ಟು ಶುರುವಾಯ್ತಪ್ಪ? ಈಗ ಬ್ಯಾಟ್ರಿ ನೋಡುವ, ಸ್ಟ್ಯಾಂಡ್ಗೆ ಹಾಕೊಂಡು ಬ್ಯಾಟ್ರಿ ಏನ್ ಬೆಳಿಗ್ಗೆ? ನವೀನ್, ನವೀನ್, ನೋಡು, ಕರೆಕ್ಟಾಗಿ ಬರ್ತಿದ್ಯಾ? ಚೆಕ್ ಮಾಡಪ್ಪ, ನೋಡುವ. ಚೆಕ್ ಮಾಡು.
ಇದಾ?
ಹಾ. ಕ್ಲಿಯರೆನ್ಸ್ ಇದೆಯಾ? ಅದು ಮೊಬೈಲೇ ನೋಡ್ಬೇಕು.
ವಿರಾಮದ ವೇಳೆಯಲ್ಲಿ 6 ಮತ್ತೆ 5, ಒಂದು ಅಂಕದ ಮುನ್ನಡೆಯಲ್ಲಿ ಕ್ಲಾಸಿಕ್ ನ್ಯಾಷನಲ್ಸ್ ತಂಡ. ಇದು ಅತ್ಯಂತ ರೋಚಕ ಪಂದ್ಯ ನಮಗೆ ಸಿಕ್ಕಿರೋದಿಲ್ಲಿ. ಒಂದು ಅಂಕದ ಅಂತರ ವಿರಾಮದ ವೇಳೆಯಲ್ಲಿ.
ಓಕೆನಾ?
6-5. 6-5. Classical nationals 6, SPKC 5.
6-5 in favour of Classic. 6-5 in favour of Classic Nationals. 6-5, ಒಂದಂಕದ ಮುನ್ನಡೆ ಕ್ಲಾಸಿಕ್ ನ್ಯಾಷನಲ್ಸ್ ತಂಡ. ದ್ವಿತೀಯಾರ್ಧದ ಆರಂಭ, ಒಂದಂಕದ ಮುನ್ನಡೆಯಲ್ಲಿ ಕ್ಲಾಸಿಕ್ ನ್ಯಾಷನಲ್ಸ್ ತಂಡ. ಬಲಿಷ್ಠ ತಂಡಗಳ ಮುಖಾಮುಖಿಯಲ್ಲಿ ಒಂದಂಕದ ಅಂತರ. ಬೋನಸ್ ಅಂಕದ ಸಂಪಾದನೆ ಇದೀಗ.
Mobile.
I request Doctor Bommaiah sir ಅವರ ವಾಹನ ಚಾಲಕರು ವೇದಿಕೆಯನ್ನು ಕಾಣಬೇಕು.
Number 3, first warning.
ಈ ಒಂದು ಪಂದ್ಯದ ಸ್ಕೋರರ್ ಆಗಿ ಶ್ರೀಯುತ ಆನಂದ್ ರವರು, ಜಿಲ್ಲೆಯ ಹಿರಿಯ ಅನುಭವಿ ಆಟಗಾರರು. ಜಿಲ್ಲೆಯ ಅತಿ ಎತ್ತರವಾದಂತಹ ದೈಹಿಕ ಶಿಕ್ಷಣ ಶಿಕ್ಷಕರಾದಂತಹ ಶ್ರೀಯುತ ಆನಂದ್ ರವರು ಈ ಬಾರಿ ಸ್ಕೋರಿಂಗ್ ವಿಭಾಗದಲ್ಲಿ, ಅದೇ ರೀತಿ ಮುಖ್ಯ ತೀರ್ಪುಗಾರರಾಗಿ ಶ್ರೀಯುತ ಚಂದ್ರಶೇಖರ್ ಅವರು, ತೀರ್ಪುಗಾರರಾಗಿ ದೇವರಾಜು ಹಾಗೂ ಸ್ವಾಮಿರವರು, ಲೈನ್ ಅಂಪೈರ್ಸ್ಗಳಾಗಿ RES ವಾಲಂಟಿಯರ್ಸ್ಗಳು.
ಪಂದ್ಯದ ವೇಗ ನಿಧಾನವಾಗ್ತಾ ಇದೆ. ದ್ವಿತೀಯಾರ್ಧದಲ್ಲೂ ಕೂಡ, ಆರಂಭಿಕ ಹಂತದಲ್ಲೂ ಕೂಡ ಹೀಗೆ ಆರಂಭ ನಿಧಾನಗತಿಯಲ್ಲಿ ಪಂದ್ಯವನ್ನು ಸಾಗಿಸ್ತಾ ಇದ್ದಾರೆ. ಅತ್ಯಂತ ಕಡಿಮೆ ಅಂಕಗಳನ್ನು ನೋಡಿದ್ದು ಇದೇ ಪಂದ್ಯದಲ್ಲಿ. ಪ್ರಥಮ ಸೆಮಿಫೈನಲ್ ಪಂದ್ಯ 6-6 ಸಮ. ಸಮಬಲದ ಹೋರಾಟದಲ್ಲಿ do or die raid ಇದೀಗ ಜರ್ಸಿ ನಂಬರ್ 3 ಆಟಗಾರ ಕ್ಲಾಸಿಕ್ ನ್ಯಾಷನಲ್ ತಂಡದ ಪರವಾಗಿ. ಬೋನಸ್ ಲೈನ್ ಆಫ್ ಆಗಿದೆ. ಇಲ್ಲಿ ಟ್ಯಾಕಲ್ ಆಗಿದೆ. ರೈಟ್ ಕಾರ್ನರ್ ಜಾಗದಿಂದ ವೆಂಕಟೇಶ್ ಮತ್ತೊಮ್ಮೆ. 7-6 ಒಂದಂಕದ ಮುನ್ನಡೆ. 7-6 ಒಂದಂಕದ ಮುನ್ನಡೆ ಆನೇಕಲ್ ತಂಡ. ನೀವು ವಾದ ಮಾಡ್ಕೋಬೇಡಿ. ಸಂಜಯ್, ಸಂಜಯ್, ಹೇಮಂತ್ ಹಿಂದೆ ಬನ್ನಿ.
ಆಟಗಾರರು
ಹೇಮಂತ್, ಹೇಮಂತ್ ಹಿಂದೆ ಬನ್ನಿ. ಪ್ಲೇಯರ್ಸ್ ಆರ್ಗ್ಯೂ ಮಾಡ್ಕೋಬೇಡಿ. ಹೇಮಂತ್ ಬನ್ನಿ, ಹಿಂದೆ ಬನ್ನಿ. ದೇವ ಹಿಂದೆ ಹೋಗಿ, ವೆಂಕಟೇಶ್ ಹಿಂದೆ ಹೋಗಿ. ಪ್ಲೇಯರ್ಸ್ ವಾದ ಮಾಡ್ಕೋಬೇಡಿ, ಅಂಪೈರ್ ಹೇಳ್ತಾರೆ.
Third raid.
ಇಲ್ಲ, ಅರ್ಥ ಮಾಡ್ಕೊಳ್ಳಿ. ಮಧ್ಯದಲ್ಲಿ ಹೇಳಿದ್ದು ರೈಡರ್ಗೆ ಅದು ಗೊತ್ತಾಗ್ಲೂ ಇಲ್ಲ. ಉತ್ತಮವಾದ ಒಂದು ಹಿಡಿತ, ಒಂದು ಬಲಿಷ್ಠ ಡ್ಯಾಶ್ ಅನ್ನ ತೆಗೆದುಕೊಳ್ತಾ ಇದ್ದಾರೆ. ದಾಳಿಕಾರ ಏರಲ್ಲಿರುವ ಸಂದರ್ಭಕ್ಕೆ ಸರಿಯಾಗಿ ಹಿಂದಿನಿಂದ ಅಟ್ಯಾಕ್ ಬಂದಿದೆ. ಮೊಟ್ಟ ಮೊದಲ ಬಾರಿಗೆ ಅಂಕಣದ ಸಾಕಷ್ಟು ದೂರಕ್ಕೆ ಡಿಫೆಂಡರ್ ರೇಡರ್ನ ಹೊರಹಾಕುವಲ್ಲಿ ಯಶಸ್ವಿಯಾಗಿದ್ದಾರೆ. 7-7 ಸಮ, ಎರಡು ತಂಡಗಳ ಸಮಬಲದ ಹೋರಾಟದ ನಡುವೆ. 7-7 ಸಮ, ಸಮಬಲದ ಹೋರಾಟದ ನಡುವೆ ದ್ವಿತೀಯಾರ್ಧದಲ್ಲೂ ಕೂಡ ಮುಂದುವರಿತಾ ಇದೆ.
ಸರ್, ಊಟ ರೆಡಿ ಇದೆ. ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ಆಟಗಾರರು ಜೊತೆಗೆ ಪ್ರೇಕ್ಷಕರು ಯಾರು ನೋಡ್ಲಿಕ್ಕೆ ಬಂದಿದ್ರೆ ಎಲ್ಲರೂ ಊಟವನ್ನ ಪಡ್ಕೋಬೇಕು ಅಂತ ಹೇಳಿ ತಮ್ಮ ಮೂಲಕ ಮನವಿಯನ್ನು ಮಾಡ್ಕೋತಾ ಇದ್ದೀನಿ.
ಏನ್ ಸರ್ ಅಡಿಗೆ? ಅಲ್ಲ, ಭಾನುವಾರ ಅಲ್ವಾ, ಸ್ವಲ್ಪ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ, ಅದಕ್ಕೆ ಕೇಳಿದ್ವಿ ಸರ್, ಒಂದು ಕ್ಲಾರಿಟಿ ಇರ್ಲಿ ಅಂತ. ಕೊನೆಯ 5 ನಿಮಿಷಗಳು ಮಾತ್ರ ಎರಡು ತಂಡದ ನಾಯಕರ ಗಮನಕ್ಕೆ.
Do or die raid.
8-7 ಒಂದಕ್ಕದ ಮುನ್ನಡೆ ಕ್ಲಾಸಿಕ್ ನ್ಯಾಷನಲ್ಸ್. ಈಗ third raid, do or die. Do or die ಒತ್ತಡದಲ್ಲಿ ದಾಳಿಕಾರ ಇಲ್ಲಿ. ಇಲ್ಲೊಂದು ಟ್ಯಾಕಲ್ ಪ್ರಯತ್ನ, ವೇಗದ ದಾಳಿಯಲ್ಲಿ ಮೀಟರ್ ಹತ್ತಿರದಲ್ಲಿದ್ದಾರೆ, ರೀಚ್ ಮಾಡ್ತಾರಾ? ಏನಾಗಿದೆ? ಎಂಪೈರ್ ಏನ್ ಹೇಳ್ತಾರೆ ನೋಡಿ. ವಾದ ವಿವಾದ ಬೇಡ, ಸ್ವಲ್ಪ ತಡೀರಿ.
ನೋಡಿ, ತೀರ್ಪುಗಾರರ ತೀರ್ಮಾನ ಅಂತಿಮ ತೀರ್ಮಾನ ಆಗಿರುತ್ತೆ. ಯಾವುದೇ ತೀರ್ಪುಗಾರರು ಇಲ್ಲಿ ಯಾರಿಗೂ ಫೇವರ್ ಮಾಡಕ್ಕಂತ ಮಾಡ್ತಾ ಇಲ್ಲ. ಬೆಳಗಿಂದ ನೀವು ನೋಡಿದ್ದೀರಾ, ಅಂಪೈರ್ ಅವ್ರೇನ್ ನೋಡಿದ್ದಾರೆ ಅದನ್ನೇ ಡಿಸಿಷನ್ ಕೊಡ್ತಾರೆ, ಅರ್ಥ ಮಾಡ್ಕೊಳ್ಳಿ.
ದಯಮಾಡಿ ಆಟಗಾರರು ಅಂಪೈರ್ಗಳ ತೀರ್ಮಾನಕ್ಕೆ, ತೀರ್ಪುಗಾರರ ತೀರ್ಮಾನಕ್ಕೆ ಬದ್ಧವಾಗಿರಬೇಕು.
ತರೇನ ತರೇನ ಇಲ್ಲಿ ತಗೊಳ್ಳೋಣ, ನೋಡ್ತೀವಿ. ಅಣ್ಣ, ಇಲ್ಲ ಐತಣ್ಣ, ಲೈವ್ ಐತೆ ತಡೆಯಣ್ಣ.
ಮ್ಯಾಚ್ ಬಿಟ್ಬಿಡ್ಬೇಕು ಅವ್ರು ಕೇಳಿ ಸರ್. ಮ್ಯಾಚ್ ಇಂದ ಹೊಂಟೋಗ್ತೀರಾ ಆಚೆ?
ಹೇಳ್ರಣ್ಣ.
ಈಗ ಒಟ್ನಲ್ಲಿ ಅಲ್ಲ ಅಲ್ಲ, ಈಗ ಒಟ್ನಲ್ಲಿ ಇದು ಬೆಂಚಲ್ಲಿ ಇರೋರು ಓಡ್ ಬಂದು ಕೋರ್ಟ್ ಒಳಗಡೆ ಬಂದು ಕೇಳ್ಬೇಕು. ಲಾಸ್ಟ್ ಪಟ್ಟಿ ಕ್ರಾಸ್ ಸರ್, ಅವ್ರ ಮ್ಯಾಚ್ ಬಿಡಿಸ್ಬಿಡಿ ಸರ್. ಸರ್, ಅವ್ರನ್ನ ಮ್ಯಾಚ್ ಬಿಡಿಸ್ಬಿಡಿ.
ರೈಡರ್ ಔಟ್ ಅಂತ ತೀರ್ಮಾನ ಆಗಿದೆ. ದಯವಿಟ್ಟು ಎಲ್ಲಾ ಆಟಗಾರರು ಸಹ ಅದನ್ನ ಸ್ವೀಕಾರ ಮಾಡಬೇಕು.
ಇಲ್ಲಿ ನೋಡಿ, 3 ಜನ ತೀರ್ಪುಗಾರರು ಇರ್ತಾರೆ. ದಯವಿಟ್ಟು ಅವರು 3 ಜನ ನಿಮ್ಮ ಆಟವನ್ನ ನೋಡ್ತಿರ್ತಾರೆ. ಎಲ್ಲಾ ಆಟಗಾರರಿಗೂ ಸಹ ಇಲ್ಲಿ ಮಧ್ಯದ ಗೆರೆ 101% ಅಷ್ಟು ಅದು ಕ್ರಾಸ್ ಆಗಿರ್ಬೇಕು ಅನ್ನೋದನ್ನ ನಿಮ್ಮೆಲ್ಲರಿಗೂ ಸಹ ಗೊತ್ತಿರುತ್ತೆ. ದಯವಿಟ್ಟು ಎಲ್ಲ ಆಟಗಾರರು ಸಹ ಅದನ್ನ ಸಹಕರಿಸಬೇಕಂತ ತಮ್ಮಲ್ಲಿ ಮನವಿಯನ್ನ ಮಾಡ್ತಾ ಇದೀವಿ. ಯಾರು ಸಹ ಉದ್ರೇಕಗೊಳ್ಬಾರ್ದು ಅಂತ ತಮ್ಮಲ್ಲಿ ಕಳಕಳಿಯಿಂದ ಮನವಿಯನ್ನ ಮಾಡ್ತಾ ಇದೀವಿ.
ಇದ್ರಲ್ಲಿ ಲೈವ್ ಹೋಗ್ತಾ ಇದೆಯಲ್ಲ, ಗೊತ್ತಾಗಲ್ಲ. ಲೈವ್ ಹೋಗ್ತಾ ಇರಲ್ಲ, ಗೊತ್ತಾಗಲ್ಲ.
ಉತ್ತಮವಾದ ಮತ್ತೊಂದು ಟ್ಯಾಕಲ್ ಇದೀಗ. 4 ನಿಮಿಷಗಳು ಮಾತ್ರ. 9-8. ಟೈಮ್ ಎಷ್ಟು ಸರ್ ಹೇಳಿದ್ದು? ಕೊನೆಯ 4 ನಿಮಿಷಗಳು ಮಾತ್ರ. 9-8, 1 ಅಂಕದ ಅಂತರ.
ಕೊನೆ 3 ನಿಮಿಷಗಳು.
10-8 ಕ್ಲಾಸಿಕಲ್ ನ್ಯಾಷನಲ್ ಟೀಮ್ ಪರವಾಗಿ.
ಉತ್ತಮವಾದ ಮತ್ತೊಂದು ಟ್ಯಾಕಲ್ ಇದೀಗ ಕ್ಲಾಸಿಕ್ ನ್ಯಾಷನಲ್ಸ್ ತಂಡ ಬಾಕ್ಲೈನ್ ಹೊರಭಾಗದಲ್ಲಿ ಟ್ಯಾಕಲ್ ಪಡೆಯೋದ್ರೊಂದಿಗೆ.
Third raid.
Last 2 minutes. ಇದು ಸ್ಟ್ರಗಲ್. ಕಬಡ್ಡಿ ಜೊತೆ ಕುಸ್ತಿ ಕೂಡ ಕಾಣ್ತಾ ಇದೆ. ಒಬ್ಬ ಆಟಗಾರನ ವಿರುದ್ಧ ಇಬ್ಬರು, ಕಬಡ್ಡಿಯ ಜೊತೆ ಕುಸ್ತಿ. ಇನ್ನು ಪ್ರಯತ್ನ ನಡೀತಾ ಇದೆ. ಸೂಪರ್ ಟ್ಯಾಕಲ್ ಮುಖಾಂತರ 2 ಅಂಕ ಸಿಗ್ತಾ ಇದೆ ಇದೀಗ. 11-10, 11-10, 1 ಅಂಕದ ಅಂತರ ಇದೀಗ.
SPKC Anekal 10 ಅಂಕ, ಕ್ಲಾಸಿಕ್ ನ್ಯಾಷನಲ್ 11 ಅಂಕ.
ಒಂದು ಅಂಕದ ಅಂತರ. ಕೊನೆಯ ಒಂದು ನಿಮಿಷದ ಆಟ. ಉತ್ತಮವಾದ ಒಂದು ದಾಳಿಯ ಪ್ರಯತ್ನ, ಬೋನಸ್ಗಾಗಿ ಮನವಿ, ಬೋನಸ್ ಇಲ್ಲ. ಒಂದು ಟಚ್ ಪಾಯಿಂಟ್ ಸಿಕ್ಕಿದೆ. ಸ್ಕೋರ್ ಈಕ್ವಲ್ ಆಗ್ತಾ ಇದೆ, 11-11 ಸಮ. ಕೊನೆ ನಿಮಿಷದ ಘೋಷಣೆಯಾಗಿದೆ. ಕೆಲವೇ ಸೆಕೆಂಡ್ಗಳು ಬಾಕಿ ಇರುವ ಸಂದರ್ಭ.
ವಾಲಿಬಾಲಲ್ಲೇ ಇರೋ ನೀನು.
ಉತ್ತಮವಾದ ಪ್ರಯತ್ನ, ಕೊನೆ ಕ್ಷಣದಲ್ಲಿ ದೇವ ಮತ್ತೊಮ್ಮೆ ಅಡ್ವಾನ್ಸ್ ಟ್ಯಾಕಲ್ ನ ಮುಖಾಂತರವಾಗಿ ಇದೀಗ ಯಶಸ್ವಿಯಾಗಿದ್ದಾರೆ. ಯಶಸ್ವಿ ಟ್ಯಾಕಲ್ ನೊಂದಿಗೆ ಪಂದ್ಯ ಮುಕ್ತಾಯ ಆಗ್ತಾ ಇದೆ. ಇದರೊಂದಿಗೆ.
ಅವಾಗ್ಲೇ ಕೊಟ್ರು ಬಿಡು ಕಾಲ್ ಬಾರ್. ಅಲ್ಲಿ ಕೊಟ್ಟು ಈ ಕಡೆ ಬಂದು ಮತ್ತೆ ಹೋಗಿ ಈ ಕಡೆ ಬಂದಿರೋದು.
ಸ್ಟ್ರಾಂಗ್ ಆಗ್ತದೆ ಟೀಮ್ಗಳು. ಒಂದೊಂದು ಸೆಕೆಂಡ್ ಒಂದೊಂದು ಪಾಯಿಂಟ್
ನೋಡ್ದೆ ನಾನು ನೀನ್ ಅಷ್ಟು ಗೊತ್ತಿರೋ ವಿಡಿಯೋ ಮಾಡಿದ್ದು.
ಲೈವ್ ಕೊಟ್ಟಿದ್ರೆ.
ಗೊತ್ತು.
ಹ್ಮ್.
ಮ್ಯಾಚ್.